ಅಲ್ಲ, ಡಾಕ್ಟರ್ ಮಂಜುನಾಥ್ ತನ್ನ ಕಾರ್ಯಕ್ಷೇತ್ರದಲ್ಲಿ ಒಳ್ಳೆಯ ಹೆಸರು ಪಡ್ಕೊಂಡಿದ್ದಾರೆ. ಸಾಮಾನ್ಯ ಬಡವರು ಕೂಡ ಅವ್ರ ಬಗ್ಗೆ ಮೆಚ್ಚುಗೆ ಮಾತಾಡ್ತಾರೆ. ನಾನು MLA ಇದ್ದಾಗ, MLA ಇಲ್ಲದೇ ಇದ್ದಾಗ, ನಮ್ಮ ಕ್ಷೇತ್ರ ಜಿಲ್ಲೆಯಿಂದ ಯಾರಾದರೂ ಹಾರ್ಟ್ ಪೇಷೆಂಟ್ಗಳು ಬಂದಾಗ ಎಮರ್ಜೆನ್ಸಿ ಆಪ್ರೇಟ್ ಮಾಡಬೇಕು ಅನ್ನೋ ಸಂದರ್ಭದಲ್ಲಿ ಅವ್ರಿಗೆ ನಾನು ಫೋನ್ ಮಾಡ್ತಾಯಿದ್ದೆ. ಬಹುಶಃ ಬಿಲ್ ಕಟ್ಟಿಸ್ಕೊಳ್ದಲೇ ಆಪ್ರೇಟ್ ಮಾಡಿ ಆಮೇಲೆ ಅವರ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಅವರಿಗೆ ಬಿಲ್ ಕೊಡೋ ಸಾಮರ್ಥ್ಯ ಇದ್ದರೆ ಕಟ್ಸ್ಕೊಳ್ಳೋರು, ಇಲ್ಲದೇ ಇದ್ದರೆ ಯಾವುದೋ CSR ಫಂಡನ್ನು ಯೂಸ್ ಮಾಡೋರು. ಆ ಥರದ್ದು ಒಂದು ಒಳ್ಳೆ ಮನುಷ್ಯ. ಬಟ್ ಕ್ಯಾಂಡಿಡೇಟ್ ಯಾರಿಗೆ ಮಾಡ್ತಾರೆ, ಏನು ಮಾಡ್ತಾರೆ ಅಂತ ಗೊತ್ತಿಲ್ಲ. ನಮ್ಮ ಪಕ್ಷದ ವೇದಿಕೆಯಲ್ಲಿ ಚರ್ಚೆ ನಡೆದಿಲ್ಲ. ಅಂಥವ್ರು ರಾಜಕೀಯಕ್ಕೆ ಬಂದರೆ ಒಳ್ಳೆಯದೇ ಆಗುತ್ತೆ. ನಾನು ಅವ್ರು ರಾಜಕೀಯಕ್ಕೆ ಬರೋದನ್ನು ಸ್ವಾಗತಿಸ್ತೀನಿ. ಯಾವ ಪಾರ್ಟಿ ಕ್ಯಾಂಡಿಡೇಟ್ ಆಗ್ತಾರೆ ಅನ್ನೋದು ಅವ್ರಿಗೆ ಬಿಟ್ಟಿದ್ದು. ಆದರೆ ಅಂಥವ್ರು ರಾಜಕೀಯಕ್ಕೆ ಬರೋದು ಒಳ್ಳೆಯದು. ಇನ್ನು ಏನಾಗ್ತದೆ ನೋಡಿ, ಪ್ರಾಮಾಣಿಕ ವ್ಯಕ್ತಿಗೆ ಇದರಿಂದ ಯಾವುದೇ ಅಳುಕು ಬರೋದಿಲ್ಲ. ಅವರು ಎಲ್ಲ ಪಕ್ಷಗಳಿದ್ದಾಗಲೂ ಕೂಡ ಮನುಷ್ಯ ಒಳ್ಳೆ ಮನುಷ್ಯ ಅಂತ ಮುಂದುವರಿಸಿದ್ದಾರೆ. ಹಿಂದೆ ಬೇರೆ ಬೇರೆ ಮುಖ್ಯಮಂತ್ರಿಗಳು, ಬೇರೆ ಬೇರೆ ಪಕ್ಷಗಳ ಮುಖ್ಯಮಂತ್ರಿಗಳಿದ್ದಾಗಲೂ ಕೂಡ ಜಯದೇವ ಹಾಸ್ಪಿಟ್ಲು ಡಾಕ್ಟರ್ ಮಂಜುನಾಥ್ ಒಳ್ಳೆ ಕೆಲಸ ಮಾಡ್ತಿದ್ದಾರೆ ಅಂತ ಅಭಿಪ್ರಾಯ ವ್ಯಕ್ತಪಡಿಸಿದ್ದನ್ನು ನಾನು ವಿಧಾನಸಭೆ ಮೊಗಸಾಲೆನಲ್ಲಿ ನಾನು ಕೇಳಿದ್ದೇನೆ, ಅವ್ರ ಬಗ್ಗೆ ಮೆಚ್ಚುಗೆ ಮಾತಾಡಿರೋದನ್ನು. ಹಾಗಾಗಿ ಈಗೇನಾರು ಸುಮ್ಮನೆ ಒಂದು ಕಾಗೆ ಹಾರ್ಸೋಣ ಅಂತ ಹೊರಟಿರಬೇಕು, ಅದು ಬಿಟ್ಟರೆ ಇನ್ನೇನು ಮಾಡ್ತಾರೆ ಅವರಿಗೆ? ಅವರಿಗೆ ಇದರ ಭಯ ಇದೆ ಅಂತ ಅನಿಸ್ತಾ ಇದೆ. ಮುದ್ದು ಹನುಮೇಗೌಡ್ರ ಕೆಲವ್ರಿಗೆ ಸ್ವಭಾವ ಇರುತ್ತೆ. ಈಗ ನಾವೆಲ್ಲ ಸೈದ್ಧಾಂತಿಕ ಕಾರಣಕ್ಕೆ ರಾಜಕಾರಣದಲ್ಲಿರೋರು, ಕೆಲವರಿಗೆ ವ್ಯಕ್ತಿಗತ ಕಾರಣಕ್ಕೆ ರಾಜಕಾರಣ ಮಾಡೋರಿಗೆ ಸ್ವಭಾವನೇ ಆಗಿರುತ್ತೆ. ಈಗ ಅಲ್ಲಿ ಬೇಜಾರಾದರೆ ಇಲ್ಲಿಗೆ ಬರ್ತಾರೆ, ಇಲ್ಲಿ ಬೇಜಾರಾದರೆ ಅಲ್ಲಿಗೆ ಹೋಗ್ತಾರೆ, ಅಥವಾ ಇಲ್ಲೇನೋ ಸಿಗುತ್ತೆ ಅಂತ ಇಲ್ಲಿಗೆ ಬರ್ತಾರೆ, ಅಥವಾ ಅಲ್ಲೇನೋ ಸಿಗುತ್ತೆ ಅಂತ ಅಲ್ಲಿಗೆ ಬರ್ತಾರೆ. ಹಾಗಾಗಿ ಸ್ವಭಾವ ಇರುತ್ತೆ. ಇಲ್ಲೇನೋ ಸಿಗುತ್ತೆ ಅಂತ ಬಂದಿದ್ದಾರೆ, ಇಲ್ಲಿ ಸಿಗಲೇ ಇಲ್ಲ ಅಂತಿದ್ದಂಗೆ ಅಲ್ಲೇನೋ ಸಿಗುತ್ತೆ ಅಂತ ಹೋಗ್ತಾ ಇದ್ದಾರೆ. ಹಾಗಾಗಿ ಅಲ್ಲಿ ಸಿಗಲ್ಲ ಅಂದರೆ ಇನ್ನೆಲ್ಲೋ ಸಿಗುತ್ತೆ ಅಂತ ಹೋಗ್ಬೋದು. ಹಾಗಾಗಿ ಸ್ವಭಾವ ಇರುತ್ತೆ. ಈ ಮುದ್ದು ಹನುಮೇಗೌಡರು ವ್ಯಕ್ತಿಗತವಾಗಿ ನಾನು ಅವ್ರ ಬಗ್ಗೆ ಕಾಮೆಂಟ್ಸ್ ಮಾಡೋಕ್ಕೆ ಹೋಗಲ್ಲ. But political attitude, political nature ವ್ಯಕ್ತಿತ್ವಕ್ಕೆ ತಕ್ಕವಾಗಿರ್ತಕ್ಕಂಥ ನೇಚರ್ ಅಂತ ಅನ್ಸ್ಕೊಳ್ಳಲ್ಲ. ಈ ಮುದ್ದು ಹನುಮೇಗೌಡರು ಅಂತಂದರೆ ಒಂದು ಇದೆಯಲ್ಲ, ಈಗ ಮೂರು ಮೂರು ದಿನಕ್ಕೂ ಪಾರ್ಟಿ ಬದಲಾಯಿಸಿದರೆ ಅಲ್ಲಿ ಸಿಗಲಿಲ್ಲ ಅಂದ್ರೆ ಅಲ್ಲಿ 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 ಬಿಡೋದು, ಇಲ್ಲಿ ಸಿಗಲಿಲ್ಲ ಅಂದ್ರೆ ಇದು ಬಿಡೋದು, ಅಲ್ಲೇನೋ ಸಿಗುತ್ತೆ ಅಂತ ಹೋಗೋದು, ಒಂದು ವ್ಯಕ್ತಿತ್ವ ಇರುತ್ತಲ್ಲ. ಮನುಷ್ಯ ಏನೂ ಆಗದೇ ಇದ್ರೂ ತನ್ನ ವ್ಯಕ್ತಿತ್ವದ ಕಾರಣಕ್ಕೆ ದೊಡ್ಡವನಾಗ್ತಾನೆ. ಇದು ಅವ್ರ ರಾಜಕೀಯ ವ್ಯಕ್ತಿತ್ವವನ್ನು ಪ್ರತಿಬಿಂಬಿಸುತ್ತೆ. ವ್ಯಕ್ತಿಗತವಾಗಿ ನಾನು ಅವ್ರ ಬಗ್ಗೆ ಏನು ಕೆಟ್ಟದ್ದು ಹೇಳಕ್ಕೆ ಬಯಸಲ್ಲ, ಕಾಮೆಂಟ್ಸು ಮಾಡಲ್ಲ. ರಾಜಕೀಯ ವ್ಯಕ್ತಿತ್ವ ಕೆಲವರು ಸ್ವಭಾವನೇ ಆಗಿರುತ್ತೆ. ನೋಡಿ, ಸೀಟು ಹಂಚಿಕೆಯ ಪ್ರಕ್ರಿಯೆಗಳು ನಡೆಯೋದು NDA ಸಭೆಯಲ್ಲಿ NDA seat ಹಂಚಿಕೆ ಪ್ರಕ್ರಿಯೆಗಳು ನಡೀತವೆ. BJPಯ ಪಾರ್ಲಿಮೆಂಟ್ರಿ ಬೋರ್ಡು BJPಯ ಸೀಟು ಹಂಚಿಕೆಗೆ ಸಂಬಂಧಪಟ್ಟಂತೆ ನಿರ್ಣಯ ಮಾಡುತ್ತೆ. ಹಾಗಾಗಿ ಚುನಾವಣೆಗೆ ಸಂಬಂಧಪಟ್ಟಂತೆ, ಲೋಕಸಭಾ ಚುನಾವಣೆಗೆ ಸಂಬಂಧಪಟ್ಟಂತೆ ಪಾರ್ಲಿಮೆಂಟ್ರಿ ಬೋರ್ಡ್ ಮೀಟಿಂಗು ಕೂಡ ನಡೆದಿಲ್ಲ. ಹಾಗಾಗಿ ಯಾವುದೇ ಕ್ಷೇತ್ರದ ಚುನಾವಣೆ ಸಂಬಂಧಪಟ್ಟಂತೆ ಸೀಟು ಹಂಚಿಕೆಗೆ ಸಂಬಂಧಪಟ್ಟಂತೆ ನಿರ್ಣಯ ಇನ್ನೂ ಆಗಿಲ್ಲ. ಇನ್ನು NDA ಸಭೆ ಆದ ನಂತರ ಯಾವ್ಯಾವ ಪಕ್ಷಗಳಿಗೆ ಎಷ್ಟೆಷ್ಟು ಸೀಟು, ಯಾರ ಜೊತೆಗೆ ಮೈತ್ರಿಕೂಟ, ಈಗ ಆಂಧ್ರದಲ್ಲೂ ನಡೀತಾ ಇದೆ, BJP ಯಾರ ಜೊತೆಗೆ ಮೈತ್ರಿ ಮಾಡ್ಕೊಳ್ಳುತ್ತೆ ಅನ್ನೋದು, ಅಂಥವೆಲ್ಲ ನಿರ್ಣಯವನ್ನು NDA ಸಭೆ ತೆಗೆದುಕೊಳ್ಳುತ್ತೆ. ಇಲ್ಲಿ JDS NDAಯ ಭಾಗ ಆಗಿದೆ. ಎಷ್ಟು ಸೀಟ್ ಕೊಡ್ತಾರೆ, ಇವರೆಷ್ಟು ಕೇಳಿದ್ದಾರೆ ಅನ್ನೋದು ಮಾಧ್ಯಮದ ಸುದ್ದಿಯಿಂದ ಹೊರತಾಗಿ ನಮಗೇನು ಮಾಹಿತಿ ಇಲ್ಲ. ಏನು ರೆಸಾರ್ಟಿಗೆ ಶಿಫ್ಟ್ ಮಾಡಿದ್ರೂ ಆತ್ಮಸಾಕ್ಷಿಗೆ ಅನುಗುಣವಾಗಿ ಮತ ಹಾಕೋರನ್ನು ತಪ್ಸೋಕ್ಕಾಗತ್ತಾ? ಆತ್ಮಸಾಕ್ಷಿಗೆ ಅನುಗುಣವಾಗಿ ಹಾಕೋರು ಹಾಕೇ ಹಾಕ್ತಾರೆ. ಈಗೇನು ಕನೆಕ್ಟ್ ಆಗೋಕ್ಕೆ, ಕಾಂಟ್ಯಾಕ್ಟ್ ಮಾಡೋಕ್ಕೆ ಟೆಕ್ನಾಲಜಿ ಇದೆ. ಏನು ಯಾವ್ದಾರು ರೂಪದಲ್ಲಿ ಕನೆಕ್ಟ್ ಆಗ್ತಾರೆ, ಯಾವ್ದಾದ್ರು ರೂಪದಲ್ಲಿ ಕಾಂಟ್ಯಾಕ್ಟ್ ಮಾಡ್ಕೊಳ್ತಾರೆ. ಆ ಥರ ಈಗ ನಮಗೊಂದು ಐದು ಮತಗಳು ಕೊರತೆ ಇದ್ದಾವೆ. ಯಾರು ಸಹಾಯ ಮಾಡಿದ್ರೆ ಹಳೆ ಸ್ನೇಹಿತರುಗಳು NDA ಅಭ್ಯರ್ಥಿ ಗೆಲ್ತಾರೆ. ಅವರೇ ಇದಕ್ಕೆ ಸೂಕ್ತ ಉತ್ತರ ಹೇಳಬಲ್ಲರು ನಾನು ಹೇಳೋಕ್ಕಿಂತ. ನಾನು ಹೇಳಿದರೆ ಹೈಪೋಥೆಟಿಕ್ ಆಗುತ್ತೆ, ಊಹಾತ್ಮಕವಾಗಿ ಹೇಳಬೇಕಾಗತ್ತೆ. ಅವರ ಹೇಳಿದರೆ ಕ್ಲಾರಿಟಿ ಇರುತ್ತೆ.
ಲೋಕಸಭೆ ಚುನಾವಣೆಗೆ ಅವ್ರ ಬೆಂಬಲ ಬೇಕಾಗತ್ತ ತಮ್ಮ ಅವಶ್ಯಕತೆ ಇದೆ ಅನ್ಸುತ್ತಾ ಅಥವಾ?
ನಮಗೆ ಅವರು ಸೇರಿದಂತೆ ಕಾಂಗ್ರೆಸ್ನಲ್ಲಿರುವಂಥ ರಾಷ್ಟ್ರೀಯವಾದಿಗಳನ್ನು ನಾವು ವಿನಂತಿ ಮಾಡ್ತೇವೆ, ನೀವು ರಾಷ್ಟ್ರೀಯ ಹಿತಕ್ಕಾಗಿ BJP ಬೆಂಬಲಿಸಿ. ಈಗ ನ್ಯಾಷನಲಿಸ್ಟು ಕಾಂಗ್ರೆಸ್ನಲ್ಲೂ ಇದ್ದಾರೆ. ಈಗ ಹೇಗೆ ರಾಮ ಒಬ್ರಿಗೆ ಸೇರಿದವನಲ್ವೋ, ನ್ಯಾಷನಲಿಸ್ಟು ಕಾಂಗ್ರೆಸ್ನಲ್ಲೂ ಇದ್ದಾರೆ. ಅಂಥವರು ದೇಶ ಹಿತಕ್ಕೆ ಯಾವ ಸರ್ಕಾರ ಬೇಕು ಅಂತಂದರೆ ಅವರು ಹೇಳ್ತಾರೆ ಮೋದಿ ಸರ್ಕಾರ ಬೇಕು ಅಂತ. ಇಂಟ್ರೆಸ್ಟ್ ಆಫ್ the nation, ಯಾವ ಸರ್ಕಾರ ಬಂದರೆ ಒಳ್ಳೇದು ಅಂತ ಹೇಳಿದ್ರೆ ಮೋದಿ ಸರ್ಕಾರ ಬಂದರೆ ಒಳ್ಳೇದು ಅಂತ ಹೇಳ್ತಾರೆ. ಅಂತಾರಾಷ್ಟ್ರೀಯವಾದಿಗಳು ನೀವು BJP ಬೆಂಬಲಿಸಿ ಅಂತ ವಿನಂತಿ ಮಾಡ್ತೀವಿ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.